ಇವತ್ತೊಂದು ದಿನ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ, ವೇದಿಕೆಯಲ್ಲಿ ನನ್ನ ಜೊತೆ ಆಸೀನರಾಗಿರುವಂತಹ ನಮ್ಮ ಸಂಘದ ಅಧ್ಯಕ್ಷರು ಆದಂತಹ ಕೆ ಶ್ರೀನಿವಾಸ್ ಅವರೇ ಹಾಗೂ ಸ್ನೇಹಿತರು, ನೂತನ DCC bank ನಿರ್ದೇಶಕರು ಆದಂತಹ ರಘುಪತಿ ರೆಡ್ಡಿ ಅವರೇ, ಉಪಾಧ್ಯಕ್ಷರಾದಂತಹ ವೆಂಕಟೇಶಪ್ಪನವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಚಂಗರಾಯಪ್ಪನವರೇ, ಮಂಜಣ್ಣವರೇ, ನಿರ್ದೇಶಕರಾದಂಥ ಪ್ರವೇಶ್ ಅವರೇ, ಮಾಜಿ ನಿರ್ದೇಶಕರಾದಂಥ ME ವೆಂಕಟೇಶಣ್ಣವರೇ, ಮಾಜಿ ಉಪಾಧ್ಯಕ್ಷರಾದಂಥ ಸೋಮಶೇಖರ್ ಅವರೇ, ನಮ್ಮ ಸಂಘದ ನಿರ್ದೇಶಕರಾದಂತಹ ವೆಂಕಟೇಶಪ್ಪನವರೇ, ಮಾಜಿ ನಿರ್ದೇಶಕರಾದಂತಹ ಸಂಘ ತಿಪ್ಪಣ್ಣವರೇ, ಸಂಘದ ನಿರ್ದೇಶಕರಾದಂತಹ ಮೈಲಣ್ಣವರೇ ಹಾಗೂ ಸುಬ್ಬಕ್ಕನವರೇ, ಸಲ್ಲಮ್ಮನವರೇ ಹಾಗೂ ನಮ್ಮ ಮಾಜಿ ಸರಸ್ವತಮ್ಮನವರೇ ಹಾಗೂ ಪ್ರಸನ್ನ ಅವರೇ, ಹರೀಶ್ ಅವರೇ, ನಮ್ಮ ಸ್ನೇಹಿತರು ಹಾಗೂ TAPCMSನ ಮಾಜಿ ಸದಸ್ಯರು ಆದಂಥ ಕೃಷ್ಣಪ್ಪನವರೇ ಹಾಗೂ ಮುನಿಯಪ್ಪಣ್ಣವರೇ, ಮತ್ತು ನಮ್ಮ ಸಂಘದ ಕಾರ್ಯದರ್ಶಿಗಳು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರಾದ ಸೋಮಯ್ಯನವರೇ, ಮಂಜುನಾಥ್ ಅವರೇ, ಜಗಣ್ಣವರೇ, ಸರಸ್ವತಮ್ಮನವರೇ ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಮಾಜಿ ಸಂಘದ ನಿರ್ದೇಶಕ ವೆಂಕಟೇಶಣ್ಣವರೇ, ಮಾಜಿ ಸಂಘದ ನಿರ್ದೇಶಕರಾದ ನಾರಾಯಣಪ್ಪನವರೇ ಹಾಗೂ ಎಲ್ಲ ರೈತಾಪಿ ವರ್ಗದವರೇ, ಅನ್ಯತಾ ಭಾವಿಸಬೇಡಿ, ದಯವಿಟ್ಟು ಸಮಯದ ಅಭಾವ ಇದೆ. ಅದರಿಂದ ಷೇರುದಾರರೇ, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಮಹಿಳಾ ವೃಂದದವರೇ ಮತ್ತು ಮಾಧ್ಯಮ ಮಿತ್ರದವರೇ, ಈ ಒಂದು ಸಂಘದ ಬಗ್ಗೆ ಪದೇ ಪದೇ ನಾವು ಮಾತಾಡ್ತಾನೆ ಇರ್ತೀವಿ. ಬಟ್ ಒಂದು ಏನಂದ್ರೆ, ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಇರೋದೇನಕ್ಕಂದ್ರೆ ರೈತರ ಉದ್ಧಾರಕ್ಕಾಗಿ. ಆ ರೈತರ ಉದ್ಧಾರ ಯಾವ ಥರ ಆಗ್ಬೇಕಂದ್ರೆ, ಆ ಸ್ಥಳೀಯ ಮಟ್ಟದಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಉದ್ಭವನೆ ಆದಾಗ ಅಲ್ಲಿರುವ ರೈತಾಪಿ ವರ್ಗದವರು ಅಲ್ಲಿ ಷೇರುದಾರರಾಗಿ ಆ ಸಂಘದಲ್ಲಿ ಸಾಲ ಇರ್ಬೋದು, ಬೆಳೆ ಸಾಲ ಇರ್ಬೋದು, ಮತ್ತು ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಇರ್ಬೋದು, ಎಲ್ಲ ಸಾಲದ ನೆರವು ಕೊಡುವ ಮುಖಾಂತರ ಸ್ಥಳೀಯ ಮಟ್ಟದಲ್ಲಿ ಎಲ್ಲ ರೈತರಿಗೆ ಆರ್ಥಿಕವಾಗಿ ಬಲಪಡಿಸಬೇಕು, ರೈತರು ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತ ಈ ಒಂದು ಸಂಘ ಇದಾಗಿದ್ದು, ಉದ್ಭವ ಆಗಿದ್ದು. ಇವತ್ತೊಂದು ದಿನ ಫ್ಯಾಕ್ಸ್ಗಳು ಏನಾಗ್ತಾ ಇದೆ, ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ವೈದ್ಯನಾಥನ್ ಅವರು ಏನು ಮಿಂಚಿನಂತೆ ಬಂದರು. UPA ಸರ್ಕಾರ ಇದ್ದಾಗ ಅವರನ್ನ ನೇಮಕ ಮಾಡಿತು. ಯಾವ್ಯಾವ ರೈತರ ಒಂದು ಬದುಕು ಹಸನು ಮಾಡಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಈ ದೇಶಕ್ಕೆ ಆಹಾರ ಕೊಡುವಂತಹ ರೈತ ಇವತ್ತೊಂದು ದಿನ ಎತ್ತಿಗೆಲ್ದಾಗಿದ್ದಾನೆ, ಆತನ ಬದುಕು ಹಸನು ಮಾಡಬೇಕಂದ್ರೆ ಏನು ಮಾಡಬೇಕಂತ ಸರ್ಕಾರ ಯೋಚನೆ ಮಾಡಿದಾಗ ವೈದ್ಯನಾಥನ್ ಅವರು ಒಬ್ರು ಬಂದರು. ಆ ವೈದ್ಯನಾಥನ್ ವರದಿಯಲ್ಲಿ ಸುಮಾರು ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಒಂದು ಒಂದು ಇದಕ್ಕೆ ಬಂತು, ಚಾಲನೆಗೆ ಬಂತು. ಅದರಲ್ಲೂ ಕೂಡ ನಮ್ಮ ಸಂಘನೂ ಅಷ್ಟೇ. ನಾನು ಸಂಘದ ಅಧ್ಯಕ್ಷನಾಗಿದ್ದಾಗ ಈ ಒಂದು ಸಂಘ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ಸಭೆಗಳಲ್ಲಿ ಕೂಡ ನಾನು ಹೇಳ್ತೀನಿ. ಏನಕ್ಕೆ ಹೇಳ್ತೀನಿ ಅಂದರೆ, ಸಂಘ ಇದ್ರೆ ನಾವೆಲ್ಲರೂ, ಸಂಘ ಇದ್ರೆ ರೈತರು, ಸಂಘ ಇದ್ರೆ ಶ್ರೀಶಕ್ತಿ ಸಂಘದವ್ರು ಎಲ್ಲರೂ ಇದನ್ನ ಹರಾಜು ಪ್ರಕ್ರಿಯೆಗೆ ಇಡಲಾಗಿತ್ತು. ಇಂಥ ಒಂದು ಸಂಘವನ್ನ ಮೊದಲು ಬರ್ತೀನಿ, ಈ ರಘುಪತಿ ರೆಡ್ಡಿ ಅವ್ರ ತರ ಇವಾಗ ನಿರ್ದೇಶಕರು ಹಾಕಿದಾರಲ್ಲ, ಏನಿದೆ ಏನು ಗೊತ್ತಿಲ್ಲ ಆತನಿಗೆ. ಬಂದಾಗ ಏನೂ ಗೊತ್ತಿಲ್ಲ ನನಗೆ. ಓ, ಯಾರೋ ಒಬ್ರು ಮಾಡಿಬಿಟ್ರಪ್ಪ, ಸ್ವಲ್ಪ ಹರಾಜು ಕೊಟ್ಟಿಟ್ಟು ಶಂತಾರೆ ಅಂತ ದುಡ್ಡು ಕೊಟ್ಬಿಟ್ಟು, ನೋಡು ಭಗವಂತನ ಸನ್ನಿಧಿಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ನನ್ನ ಸ್ವಂತ ಖರ್ಚು ಸ್ವಂತ ದುಡ್ಡನ್ನು ಕೊಟ್ಟು ಈ ಒಂದು ಮಳಿಗೆಯನ್ನ ನಾನು ಉಳಿಸ್ಕೊಂಡೆ. ಅದಕ್ಕೆ ನಿರ್ದೇಶಕರಾದಂಥ ಸೋಮಶೇಖರ್ ಅವರು, ಆಗಿನ ಎಂ ಇ ವೆಂಕಟೇಶನ್ ಅವರು, ಸಲಾಪುರಪ್ಪನವರು, ನಂಜುಂಡಪ್ಪನವರು ಎಲ್ಲರೂ ಸಹ ಈ ಸಮಯದಲ್ಲಿ ನಾನು ನೆನೀಬೇಕಾಗತ್ತೆ. ಸಂಘ ಅನ್ನೋದು ಸಹಕಾರ ಮುಖ್ಯ, ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಮುಖ್ಯ. ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಇಲ್ಲದೆ ಇದ್ರೆ ಎಲ್ಲ ಸಹಕಾರ ಸಂಘಗಳು ಒಂದು ನಿಟ್ಟಿನಲ್ಲಿ ಹೋಗುತ್ತೆ ಅಂತ ನನ್ನ ವಿಶ್ವಾಸ. ಈ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಗಳನ್ನ ಅವಾಗ DCC ಬ್ಯಾಂಕಲ್ಲಿ ಇದ್ದಂತಹ ಬ್ಯಾಲಹಳ್ಳಿ ಗೋವಿಂದೇಗೌಡರು, ನಾನು ಹೋಗಿ ಪರ್ಸನಲ್ ಆಗಿ ಮೀಟ್ ಮಾಡಿದಾಗ ಅವರನ್ನ, ಅಣ್ಣ ನಮ್ಮ ಸಂಘ ಈ ಒಂದು ಸಿಚುಯೇಷನ್ ಅಲ್ಲಿದೆ, ಏನೇ ಮಾಡಿ ನಮ್ಮ ಸಂಘದ ಮೇಲೆ ಹೆಚ್ಚಿಗೆ, ಎಲ್ಲ ಸಂಘಗಳ ಮೇಲೆ ಇರತ್ತೆ, ನಮ್ಮ ಹೆಚ್ಚಿಗೆ ನಮ್ಮ ಸಂಘದ ಮೇಲೆ ತಾವು ಒಲವು ತೋರಿಸ್ಬೇಕಂತ ಮಾತಾಡಿದಾಗ ಸುಮಾರು 150ರಿಂದ 300 ಸಂಘಗಳಿಗೆ ನಮ್ಮ ಒಂದು ಸಹಕಾರ ಸಂಘಕ್ಕೆ ಅವರು ಶ್ರೀಶಕ್ತಿ ಸಂಘಗಳಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಈ ಒಂದು ಸಂಘ ಬೆಳೆಯಕ್ಕೆ ಸಾಧ್ಯ ಆಯಿತು. ಏಕೆ ನಾನು ಮಾತಾಡಬೇಕಾಗತ್ತೆ, ಎಲ್ಲರನ್ನೂ ಮಾತಾಡಬೇಕಾಗತ್ತೆ. ನಾನು KMF ಅಲ್ಲಿ ಒಂದು ಅವರು 3.5 ಕೋಟಿ ಹಣದ ಒಂದು ಇದು ಬಂದಾಗ ನಮ್ಮ ಸೋಮಯ್ಯ ಅವರು ನನ್ನ ಒಟ್ಟಿಗಿದ್ದಾರೆ, ನಮ್ಮ ಶ್ರೀಮತಿ ಅವರು ಕೂಡ ನನ್ನ ಒಟ್ಟಿಗಿದ್ದಾರೆ. 3.5 ಕೋಟಿ ದುಡ್ಡು ನನ್ನ ಕಾರಲ್ಲಿ ಹಾಕೊಂಡು ಬಂತು. ಇದೇ ಸೋಮಯ್ಯನವ್ರು ನೋಡ್ತಾ ಇದ್ರು, ಈ ಸೋಮಯ್ಯಣ್ಣ ಭಯಕ್ಕೆ ಅಯ್ಯೋ ಏನಪ್ಪ ಇದು ಈ ಥರ ಮಾಡಿಬಿಟ್ರೆ ಯಾರಾದರೂ ಬಂದರೆ ಹೇಗೆ ಹೇಗೆ ಅಂತ. ಅಂದರೆ ಗೋವಿಂದೇಗೌಡರು ಅವ್ರು ಕೊಡಕ್ಕೆ ದುಡ್ಡು ಹಿಂದೆ ಮುಂದೆ ತುಳಿದಾಗ, ಏಯ್ ಕೊಡ್ರಿ ರಾಜು ಏನು ಅಂತ ನನ್ಗೆ ಗೊತ್ತು ಅಂತ. ಅಂದರೆ ಅವರೊಂದು ನಂಬಿಕೆ, ಒಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಯಾವ ಥರ ಇರಬೇಕು ಏನಿರಬೇಕು ನಂಬಿಕೆ ಇಟ್ಟು ಮಾಡಿದ್ರು. ಅದೇ ಸಹ ಯಾರು ಶ್ರೀಶಕ್ತಿ ಸಂಘಗಳು ಬಂದರೆ ಅವರ ಕೂಲಿ ವೇಸ್ಟ್ ಆಗತ್ತೆ ಅಂತ ಹಳ್ಳಿ ಹಳ್ಳಿಗೂ ಸಹ ಹೋಗಿ ನಾವೊಂದು ಶ್ರೀಶಕ್ತಿ ಸಂಘದ ವಿತರಣೆ ಮಾಡಿದ್ವಿ. ಸೇಂಡಮ್ಮ లేదమ్మా గంగాపురం మళ్ళీ ఎవరైనా వచ్చిండారా? జమున్పల్లిలో దేవస్థానంలో ఇచ్చినాము. పాపం నాగరాజన్ పాపం మాజీ అధ్యక్షుడు అని ఇంటి ముందు ఇచ్చినాము. సంఘానికి దుడ్డులే. ఈ బద్దు సొసైటీ లాస్లో ఉంది. మీకే అప్పుడు మేము సంఘానికి శూన్య వడ్డీ ధరల సర్కారము ಯಾವುದೇ ಸರ್ಕಾರವನ್ನು ఇచ్చినప్పుడు ಅದಕ್ಕೆ ಸೀರೆ ಭಾಗ್ಯ ಅಂತ ಕೊತ್ತೂರು ಜಿ ಮಂಜುನಾಥ್ ಅವರು ಕೊಟ್ಟರು. ನಾವು ಸಂಘದ ವತಿಯಿಂದ ಬೆಳೆ ಆಗಲಿ, ಬಳೆ ಆಗಲಿ, ಅರಿಶಿನ ಕುಂಕುಮ ಆಗಲಿ, ಹೂವಾಗಲಿ, ಮತ್ತು ಊಟ ಆಗಲಿ ಎಲ್ಲ ಇದೇ ಥರ ಸಿಂಗಾರ ಮಾಡಿ ಪೆಂಡಲೆಲ್ಲ ಹಾಕಿಸಿ ತಮಗೆಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ನಾವು ಸಂಘದಿಂದ ತಮಗೆ ಆರ್ಥಿಕ ನೆರವು ಕೊಟ್ರಲ್ಲ, ಎಷ್ಟು ಮಾತ್ರ ಆಗ್ತಾ ಇದೆ? ಸಂಘ ಇದ್ರೇನೆ ತಾನೇ ನಾವು. ಏನಕ್ಕೆ ಹೆಣ್ಮಕ್ಳಿಗೆ ಹೆಚ್ಚಿಗೆ ಕೊಡ್ತೀರಂದ್ರೆ, ಹೆಣ್ಮಕ್ಳು ಒಂದು ಮಾತವ್ರು, ಆ ಕಂತಿ ಹೊತ್ತಿದ್ರೆ ಅಂದ್ರೆ ಅವ್ರು ನಿದ್ದೆ ಹೋಗಲ್ಲ. ಕಟ್ಟಬೇಕಲ್ಲ ತಾಯಿ, ನೀವೆಲ್ಲರೂ ಸಹ ಸಂಘ ಕರೆಕ್ಟಾಗಿ ಕಟ್ಟಿದ್ರೆ ತಾನೇ. ಇವತ್ತು 1 ಲಕ್ಷ 9 ಲಕ್ಷ ನಷ್ಟದಲ್ಲಿದೆ ಸಂಘ. ಮೊನ್ನೆ ಮೀಟಿಂಗಲ್ಲಿ ಮಾತಾಡ್ತಾ ಇರುವಾಗ ಸೋಮಣ್ಣವ್ರು ಹೇಳಿದ್ರು, 3 ತಿಂಗಳಾಯ್ತು ನಾವು ಸಂಬಳ ತಗೊಂಡು ಅಂತ. ಏನಕ್ಕೆ ಬಂತು? ಇದೇ ಥರ ಸಂಘ ಹೋಗ್ತಾ ಇದ್ರೆ ಯಾವ ಥರ ಏನೋ ಫುಡ್ ರೈಸ್ ಹೆಚ್ಚು ಕಮ್ಮಿ ಆಗಿತ್ತು, ಸಸ್ಪೆನ್ಷನ್ ಆಗಿತ್ತು, ಅದನ್ನು ತಿರುಗಿ ರಿಟೈಲ್ ಮಾಡಿಸಿದ್ವಿ. ಏನೋ ಹನುಮನಹಳ್ಳಿದೊಂದು ಆ ಮಟ್ಟದಲ್ಲಿ ಹಾಕಿದ್ವಿ. ಇವರೆಲ್ಲರ ಒಂದು ಅನುಗ್ರಹದಿಂದ ನಡ್ಕೊಂಡು ಹೋಗ್ತಾ ಇದೆ. ಅವೆರಡು ಇಲ್ಲದೆ ಇದ್ದಿದ್ರೆ ಸಂಘದ ಭವಿಷ್ಯತ್ತೇನು ಇವತ್ತು? ಎಲ್ಲರೂ ಯೋಚನೆ ಮಾಡ್ಬೇಕು ದಯವಿಟ್ಟು. ಯಾರಾದರೂ ಇರಲಿ, ಸಂಘ ಒಂದಿದ್ರೆ ಎಲ್ಲರೂ, ಸಂಘ ಇಲ್ಲದೆ ಇದ್ರೆ ನಾವೆಲ್ಲರೂ ಯಾರೂ ಇಲ್ಲ ಅಂತ ಹೇಳ್ತಾ, ಇವತ್ತೊಂದು ದಿನ ನಮ್ಮ ನೂತನ ನಿರ್ದೇಶಕರಿಗೆ ಹಲವಾರು ಸವಾಲುಗಳಿದೆ. ಒಂದು, ಸುಮಾರು ಫ್ಯಾಕ್ಸ್ಗಳು ನಮ್ಮ ತಾಲೂಕಲ್ಲಿ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಇದೇ ಪ್ರಕ್ರಿಯೆಯಲ್ಲಿ ಇದೆ ಅಂತೇನೋ. ಬಟ್ ತಮ್ಮಲ್ಲಿ ವಿಶೇಷವಾಗಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ತಮ್ಮ ಹೆಚ್ಚಿನ ಒಂದು ವಿಶ್ವಾಸ ನಮ್ಮ ಸಂಘದಲ್ಲಿಡಿ. ಒಂದು ಕಾಲದಲ್ಲಿ ನಾನು ಅಧ್ಯಕ್ಷತೆ ಇರುವಾಗ ಈ ಸಂಘ ತಾಲೂಕಿನಲ್ಲಿ ಮೊದಲನೇ ಸ್ಥಾನಕ್ಕೆ ತಂದಿದ್ದೆ. ಇವತ್ತು TAPCMS ಅಲ್ಲಿ ಸುಮಾರು ಅಂದರೆ 29 ಸಂಘ ಸಂಸ್ಥೆಗಳಿದ್ರೂ ಸಹ ನಮ್ಮದು ಅದರಲ್ಲೊಂದು ಐದೇ ಬಂದಿರೋದು, ಅದರಲ್ಲಿ ನಮ್ಮದು ಸಹ ಒಂದು. ಯಾವುದೇ ಇದು ಬಂದಾಗ ದೇವರಾಯಸಮುದ್ರ ಸಂಘವನ್ನು ನಾವು ಎಲ್ಲೂ ಬಿಟ್ಟುಕೊಟ್ಟಿಲ್ಲ, ಎಲ್ಲ ಪ್ರಯಾರಿಟಿ ಕೊಟ್ಟಿದ್ದೀವಿ. ಸಂಘ ಮುಖ್ಯ, ಆಮೇಲೆ ಎಲ್ಲರೂ ನಾವು. ಆ ನಿಟ್ಟಿನಲ್ಲಿ ನಮ್ಮ ರಘುಪತಿ ರೆಡ್ಡಿ ಅವ್ರಿಗೆ ನಾನು ಹೇಳೋದಿಷ್ಟೇ, ಇವಾಗ ಯಾವ್ಯಾವ ಸಂಘಗಳನ್ನು ಕಟ್ಟಿದ್ದೀರೋ ಆ ಸಂಘಕ್ಕೆ ಫಸ್ಟ್ ಹಣ ನಾವು ಕಟ್ಟಿದ್ದೀವಿ, ನಮ್ಮ ದುಡ್ಡು ಕೊಡಿ ಅಣ್ಣ, ರಿನ್ಯೂವಲ್ ಮಾಡಿಸ್ಕೊಡಿ ಅಣ್ಣ ಅಂತಾರೆ. ನಾವು ಒಂದು ಸರ್ತಿ ಅವರೆಲ್ಲ ಕಟ್ಬಿಟ್ರೆ ಅಲ್ಲಿ ಹೇಳ್ಕೊಂಡು ಬಿಡತ್ತೆ ಬಡ್ಡಿಯಿಂದ ಎಲ್ಲರೂ. DCC bank safe. ನಾವೆಲ್ಲಿ ರೈತಾಪಿ ವರ್ಗದವ್ರದ್ದು ಏನೇನು ಕಟ್ಟಿದ್ದು ಎಲ್ಲ ಹೇಳ್ಕೊಳ್ಳುತ್ತೆ, ಅಲ್ಲಿ ಬಡ್ಡಿ ಬರಲಿಲ್ಲ. ಈ ನಿಟ್ಟಿನಲ್ಲಿ ಸಂಘ ಹೋಗ್ತಾ ಇದೆ. ದಯವಿಟ್ಟು ಕೋರ್ಟ್ ಆದೇಶ ಏನಾಗ್ತೈತೆ ನಮ್ಗೆ ಗೊತ್ತಿಲ್ಲ, ತಮ್ಗೆ ಗೊತ್ತಿರತ್ತೆ. ನೀವು ಬಂದಿದ್ದೀರಾ. ನಮ್ಮ ಸಂಘದಲ್ಲಿ ಹೆಚ್ಚಿಗೆ ರೈತಾಪಿ ವರ್ಗದಲ್ಲಿ ಇರ್ಬೋದು, ಶ್ರೀಶಕ್ತಿ ಸಂಘಗಳಿರ್ಬೋದು, ಮಿನಿ ಡೈರಿ ಇರ್ಬೋದು, ಹಂದಿ ಸಾಗಾಣಿಕೆ ಇರ್ಬೋದು, ಕುರಿ ಸಾಗಾಣಿಕೆ ಇರ್ಬೋದು, ರೇಷ್ಮೆ ಇರ್ಬೋದು, ಸುಮಾರು ಒಂದು ಸವಲತ್ತುಗಳಿದೆ. ಅದಕ್ಕೆಲ್ಲ ತಮ್ಮ ಕಾಲದಲ್ಲಿ ನಮ್ಮ ಸಂಘಕ್ಕೆ ಹೆಚ್ಚಿನ ಅನುಕೂಲ ಆಗಬೇಕು. ತಮಗೆ ಬೇರೆ ಬೇರೆ ಕೆಲಸಗಳ ಒತ್ತಡ ಇದೆ, ಆದರೂ ಸಹ ನಮ್ಮ ಸಂಘದ ಮೇಲೆ ತಾವು ವಿಶ್ವಾಸ ಇಟ್ಟು ಬಂದಿರೋದ್ರಿಂದ ತಮಗೆ ಮತ್ತೊಮ್ಮೆ ವಂದನೆಗಳನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಾ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಅವಕಾಶಕ್ಕಾಗಿ ತಮ್ಮನ್ನ ಮತ್ತೊಮ್ಮೆ ಮತ್ತೊಮ್ಮೆ ನಾನು ವಂದನೆಗಳನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಸಹಕಾರ.